ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ದತ್ತಾಂಶಗಳ ನಿರ್ವಹಣೆ ಅನ್ನೋ ಅಧ್ಯಾಯ ನಾಲ್ಕರ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಪ್ರಶ್ನೆ ಐದರ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಐದನೇ ಲೆಕ್ಕ, ಒಂದು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಮಾತನಾಡುವ ವಿವಿಧ ಭಾಷೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಇದಕ್ಕೆ ಒಂದು ಪೈ ನಕ್ಷೆಯನ್ನು ತಯಾರಿಸಿ ಅಂತ ಕೊಟ್ಟಿದ್ದಾರೆ. ಭಾಷೆ ಕನ್ನಡ ನಲವತ್ತು ವಿದ್ಯಾರ್ಥಿಗಳು, ಇಂಗ್ಲೀಷು ಹನ್ನೆರಡು ವಿದ್ಯಾರ್ಥಿಗಳು, ಮರಾಠಿ ಒಂಬತ್ತು ವಿದ್ಯಾರ್ಥಿಗಳು, ಹಿಂದಿ ಏಳು ವಿದ್ಯಾರ್ಥಿಗಳು, ಬೆಂಗಾಳಿ ನಾಲ್ಕು ವಿದ್ಯಾರ್ಥಿಗಳು, ಒಟ್ಟು ಎಪ್ಪತ್ತೆರಡು ವಿದ್ಯಾರ್ಥಿಗಳಿದ್ದಾರೆ. ಈಗ ಇದಕ್ಕೆ ನಾವು ಪೈ ನಕ್ಷೆಯನ್ನು ರಚಿಸಬೇಕು. ಹಾಗಾಗಿ ಇದರ ದತ್ತಾಂಶಗಳನ್ನು ತಗೊಂಡು ನಾವು ಪ್ರತಿ ಕೋನದ ಖಂಡಕೋನವನ್ನು ರಚಿಸ್ಕೊಳ್ಳೋಣ, ಪ್ರತಿ ವಿಷಯದ ಖಂಡಕೋನವನ್ನು ರಚಿಸ್ಕೊಳ್ಳೋಣ. ಇಲ್ಲಿ ನಾನು ಭಾಷೆ ಅಂತ ಬರ್ಕೊಳ್ತೀನಿ. ಭಾಷೆ, ವಿದ್ಯಾರ್ಥಿಗಳ ಸಂಖ್ಯೆ, ಇಲ್ಲಿ ಖಂಡಕೋನ. ಸೊ ಭಾಷೆ ಯಾವುದು? ಮೊದಲು ಕನ್ನಡ. ಸೊ ಎಷ್ಟು ವಿದ್ಯಾರ್ಥಿಗಳು? ನಲವತ್ತು ವಿದ್ಯಾರ್ಥಿಗಳು. ಸೊ ಖಂಡಕೋನ ಎಷ್ಟು? ಇಲ್ಲಿ ಟೋಟಲು ಎಪ್ಪತ್ತೆರಡಕ್ಕೆ, ಹೌದಾ, ಎಪ್ಪತ್ತೆರಡಕ್ಕೆ ನಲವತ್ತು. ಸೊ ವೃತ್ತದ ಸಂಪೂರ್ಣ ಕೋನ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಸೊ ಹಾಗಾಗಿ ಇಲ್ಲಿ ನೋಡಿ, ಈ ನಾನು ಈ ಕಡೆ ಮಾಡ್ತೀನಿ ನೋಡಿ, ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಪ್ಪತ್ತೆರಡು. ಇದನ್ನು ಮಾಡಿದಾಗ ನೋಡಿರಿ, ಹನ್ನೆರಡು ಆರಲೆ ಎಪ್ಪತ್ತೆರಡು, ಹನ್ನೆರಡು ಮೂರಲೆ ಮೂವತ್ತಾರು, ಅಂದರೆ ಮೂವತ್ತು ಬೈ ಆರು ಬಂತು. ಈಗ ಆರೊಂದಲೇ ಆರು ಐದಲೇ ಬಂತು, ಹೌದಾ? ಇವೆರಡನ್ನು ಭಾಗಿಸಿದ್ರೆ ಸೊ ಅಲ್ಲಿಗೆ ನಲವತ್ತು ಇಂಟು ಐದು ಬರುತ್ತೆ. ಅಲ್ಲಿ ನಾಲ್ಕೈದಲೇ ಇಪ್ಪತ್ತು, ಒಂದು ಸೊನ್ನೆ, ಇನ್ನೂರು ಡಿಗ್ರಿ ಕೋನ ಬಂತು. ಯಾವುದಕ್ಕೆ? ಕನ್ನಡ ಭಾಷೆಗೆ. ನೆಕ್ಸ್ಟ್ ಅದೇ ರೀತಿ ಇಂಗ್ಲೀಷ್ ಭಾಷೆ. ಇಂಗ್ಲೀಷ್ ಭಾಷೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಹನ್ನೆರಡು ಜನ. ಸೊ ಇದನ್ನೇನು ಮಾಡೋಣ, ಹನ್ನೆರಡು ಇಂಟು ಡೈರೆಕ್ಟ್ ಐದು ಅಂತ ಬರ್ಕೊಂಬಿಡೋಣ, ಯಾಕಂದರೆ ಇಲ್ಲಿ ಮಾಡಿದ್ವಲ್ಲ ಇಲ್ಲಿ, ಹೌದಾ? ಹನ್ನೆರಡು ಇಂಟು ಡೈರೆಕ್ಟ್ ಐದು, ಹನ್ನೆರಡು ಐದಲೇ ಅರವತ್ತು ಡಿಗ್ರಿ, ಹನ್ನೆರಡು ಐದಲೇ ಅರವತ್ತು ಡಿಗ್ರಿ. ಸೊ ಅದೇ ರೀತಿ ಮರಾಠಿ ಭಾಷೆಯನ್ನು ಮಾತನಾಡ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ, ಮರಾಠಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಂಬತ್ತು. ಸೊ ಇದನ್ನೇನು ಮಾಡೋಣ, ಡೈರೆಕ್ಟ್ ಒಂಬತ್ತು ಇಂಟು ಐದು, ಒಂಬತ್ತೈದಲೇ ನಲವತ್ತ ಐದು ಡಿಗ್ರಿ ಆಗತ್ತೆ. ಅದೇ ರೀತಿ ನೆಕ್ಸ್ಟ್ ಹಿಂದಿ ಮಾತಾಡ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ, ಹಿಂದಿ ಎಷ್ಟು ಜನ ಮಾತಾಡ್ತಾ ಇದ್ದಾರೆ? ಏಳು ಜನ. ಸೊ ಹಾಗಾಗಿ ಏಳು ಇಂಟು ಐದು, ಏಳು ಐದಲೇ ಮೂವತ್ತ ಐದು ಡಿಗ್ರಿ ಆಗತ್ತೆ, ಹೌದಾ? ಅದೇ ರೀತಿ ಬೆಂಗಾಲಿ, ಬೆಂಗಾಳಿ ಮಾತಾಡ್ತಕ್ಕಂಥ ಜನ ಎಷ್ಟು? ನಾಲ್ಕು ಜನ. ಸೊ ಹಾಗಾಗಿ ನಾಲ್ಕು ಇಂಟು ಐದು, ನಾಲ್ಕೈದಲೇ ಇಪ್ಪತ್ತು ಜನ ಈ ಬೆಂಗಾಳಿ ಮಾತಾಡ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಸೊ ಒಟ್ಟು ನಾವು ಮಾಡೋಣ, ಒಟ್ಟು ಎಷ್ಟು? ಒಟ್ಟು ಎಪ್ಪತ್ತೆರಡು. ಸೊ ಹೌದಾ, ಇಲ್ಲಿ ಎಷ್ಟು ಬರುತ್ತೆ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಇದು ಇನ್ನೂರಿದೆ, ಇಲ್ಲಿ ಅರವತ್ತು, ಇಲ್ಲಿ ಐದು ಐದು ಹತ್ತು, ಹೌದಾ, ಅಲ್ಲಿ ಸೊನ್ನೆ, ದಶಕ ಒಂದು ಒಂದು, ಇಲ್ಲಿ ಏಳು, ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು, ಹದಿನಾಲ್ಕು ಎರಡು ಹದಿನಾರಕ್ಕೆ ಆರು, ದಶಕ ಒಂದು, ಅಲ್ಲಿಗೆ ಒಂದು ಎರಡು ಮೂರು, ಮುನ್ನೂರ ಅರವತ್ತು ಡಿಗ್ರಿ ಬಂತು. ಸೊ ಅಂದರೆ ನಾವು ಮಾಡಿರ್ತಕ್ಕಂಥ ಲೆಕ್ಕ ಕರೆಕ್ಟಾಗಿದೆ. ಇದಕ್ಕೆ ನಾವು ಪೈ ನಕ್ಷೆಯನ್ನು ರಚನೆ ಮಾಡೋಣ.
ಈಗ ಅನುಕೂಲಕರ ತ್ರಿಜ್ಯವನ್ನು ತೆಗೆದುಕೊಂಡು ನಾವು ಒಂದು ವೃತ್ತವನ್ನು ರಚಿಸೋಣ. ವೃತ್ತವನ್ನು ರಚಿಸಿ ಅದರ ಕೇಂದ್ರ ಬಿಂದುವನ್ನು ಓ ಅಂತ ಹೆಸರು ಕೊಡೋಣ. ಈಗ ಒಂದು ನಾವು ಏನು ಮಾಡೋಣ, ಒಂದು ತ್ರಿಜ್ಯವನ್ನು ಹೇಳ್ಕೊಳ್ಳೋಣ. ತ್ರಿಜ್ಯವನ್ನು ಹೇಳ್ಕೊಂಡಾಗ ಈಗ ಮೊದಲು ಕನ್ನಡ ಎಷ್ಟಿದೆ? ಇನ್ನೂರು ಡಿಗ್ರಿ ಇದೆ ಕನ್ನಡ. ಹಾಗಾಗಿ ನಾವು ಇನ್ನೂರು ಡಿಗ್ರಿಯನ್ನು ರಚಿಸಲಿಕ್ಕೆ ಇರೋದೇ ನೂರ ಎಂಬತ್ತು ರಚಿಸ್ಬೋದು, ಬಟ್ ಇದನ್ನು ನಾವು ಕೊನೆಯಲ್ಲಿ ಮಾಡ್ಕೊಳ್ಳೋಣ. ಈಗ ಅದರ ಕೆಳಗಡೆ ಇಂಗ್ಲೀಷ್ ಅಂತ ಇದೆ ನೋಡಿ, ಇಂಗ್ಲೀಷ್ ಎಷ್ಟಿದೆ? ಅರವತ್ತು ಡಿಗ್ರಿ ಇದೆ. ಹಾಗಾಗಿ ನಾವೇನು ಮಾಡೋಣ, ಮೊದಲು ಅರವತ್ತು ಡಿಗ್ರಿ ತೆಗೆದುಕೊಳ್ಳೋಣ. ನಾವು ಯಾವ್ದು ಬೇಕಾದರೂ ತೊಗೋಬೋದು. ಹಾಗಾಗಿ ಈಗ ನಾನು ಮೊದಲು ಅರವತ್ತು ಡಿಗ್ರಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಕಡೆಯಿಂದ ಶುರು ಮಾಡಿದ್ರೆ ಸೊನ್ನೆಯಿಂದ, ಹೌದಾ, ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಸೊ ಅರವತ್ತು ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಇದು ಅರವತ್ತು ಡಿಗ್ರಿ. ಸೊ ಇದು ತ್ರಿಜ್ಯವನ್ನು ಸೇರಿಸ್ತೀನಿ. ಸೇರಿಸ್ಬಿಟ್ಟು ಇದೆಷ್ಟು ಡಿಗ್ರಿ? ಅರವತ್ತು ಡಿಗ್ರಿ. ಇದು ಯಾವ ಸಬ್ಜೆಕ್ಟು? ಇದು ಇಂಗ್ಲೀಷ್. ನೆಕ್ಸ್ಟ್ ಮುಂದಿಂದು ಯಾವುದು ಅಂತಂದರೆ ಮರಾಠಿ ವಿಷಯ ಆಗಿದೆ. ಸೊ ಮರಾಠಿ ಎಷ್ಟಂತೆ? ನಲವತ್ತೈದು ಡಿಗ್ರಿ ಅಂತೆ. ಸೊ ಹಾಗಾಗಿ ಈಗ ನಾನು ಮತ್ತೆ ಏನು ತ್ರಿಜ್ಯವನ್ನು ಹೇಳಿದೆ ಅದ್ರ ಮೇಲೆ ಕೇಂದ್ರವಾಗಿ ಇಟ್ಕೊಂಡು, ಹೌದಾ, ಝೀರೋದಿಂದ ಈ ಕಡೆ ನೋಡಿ, ಝೀರೋದಿಂದ ಎಷ್ಟು? ನಲವತ್ತೈದು ಡಿಗ್ರಿ ತಗೊಳ್ಳೋಣ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ನಲವತ್ತೈದು, ಇಲ್ಲಿ ಇದರ ಅರ್ಧ. ಈಗ ಇಲ್ಲಿಗೆ ನಾವು ತ್ರಿಜ್ಯವನ್ನು ಎಳ್ಕೊಳ್ಳೋಣ. ಎಳ್ಕೊಂಡು ಇದಕ್ಕೂ ಸಹ ಹೆಸರು ಕೊಡೋಣ. ಏನಂತ? ಇದೆಷ್ಟು ಡಿಗ್ರಿ? ನಲವತ್ತೈದು ಡಿಗ್ರಿ. ಯಾವ ವಿಷಯ ಇದು? ಮರಾಠಿ ಆಗಿದೆ. ನೆಕ್ಸ್ಟು
ನೆಕ್ಸ್ಟ್ ಮರಾಠಿ ಆದ ನಂತರ ಈ ಮುಂದಿನ ಭಾಷೆ ಹಿಂದಿ. ಎಷ್ಟು? ಮೂವತ್ತೈದು ಡಿಗ್ರಿ. ಸೊ ಈಗ ಮೂವತ್ತೈದು ಡಿಗ್ರಿ ಅದೇ ತ್ರಿಜ್ಯದಲ್ಲಿ ಇಟ್ಕೊಂಡು ನಾನು ಮೂವತ್ತೈದು ಡಿಗ್ರಿ ಅಳತೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈಗ ಎಕ್ಸಾಕ್ಟ್ ಇಟ್ಟಿದ್ದೀನಿ. ಈ ಕಡೆಯಿಂದ ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತ ಐದು. ಹೌದಾ? ಅಲ್ಲಿ ನಾನು ಮಾರ್ಕ್ ಮಾಡಿದೆ ಮೂವತ್ತೈದು ಡಿಗ್ರಿಗೆ. ಈಗ ಸ್ಕೇಲನ್ನು ತೆಗೆದುಕೊಂಡು ಆ ಏನು ಪಾಯಿಂಟ್ ಗುರುತು ಮಾಡಿದ್ನಲ್ಲ ಅದನ್ನು ಸೇರೋ ಹಾಗೆ ತ್ರಿಜ್ಯವನ್ನು ಎಳೆಯೋಣ. ಸೊ ಅದು ಎಷ್ಟು ಡಿಗ್ರಿ? ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್. ಅದು ಯಾವ ಭಾಷೆ? ಹಿಂದಿ ಭಾಷೆ ಆಗಿದೆ.
ನೆಕ್ಸ್ಟ್ ಕೊನೆಯದಾಗಿ ಯಾವ್ದು ಬರುತ್ತೆ? ಬೆಂಗಾಳಿ ಬರುತ್ತೆ. ಬೆಂಗಾಳಿ ಎಷ್ಟು? ಇಪ್ಪತ್ತು ಡಿಗ್ರಿ ಬರುತ್ತೆ. ಸೊ ಇಪ್ಪತ್ತು ಡಿಗ್ರಿ ನೋಡಿ, ಇಪ್ಪತ್ತು ಡಿಗ್ರಿ. ಸೊ ಸೊನ್ನೆ, ಹತ್ತು, ಇಪ್ಪತ್ತು ಇಲ್ಲೇ ಬರುತ್ತೆ, ಹೌದಾ? ಇಪ್ಪತ್ತು. ಇದನ್ನು ಸಹ ತ್ರಿಜ್ಯವನ್ನು ಸೇರಿಸೋಣ ಸ್ಕೇಲ್ನ ಸಹಾಯದಿಂದ. ಇದು ಇಪ್ಪತ್ತು ಡಿಗ್ರಿ. ಯಾವ ಭಾಷೆ? ಬೆಂಗಾಳಿ. ಇನ್ನು ಕಂಪ್ಲೀಟಾಗಿ ಇದು ಏನು ಉಳಿತಲ್ಲ, ಇದು ಇನ್ನೂರು ಡಿಗ್ರಿ ಇದೆ. ಇದು ಇನ್ನೂರು ಡಿಗ್ರಿ ಇರ್ತಕ್ಕಂಥದ್ದು ನಮ್ಮ ಯಾವ ಭಾಷೆ? ಅದೇ ಅತ್ಯಂತ ಹೆಚ್ಚು ಮಾತಾಡೋದು ನಮ್ಮ ಕನ್ನಡ ಭಾಷೆ, ಹೌದಾ? ಹಾಗಾಗಿ ಇನ್ನೂರು ಡಿಗ್ರಿ ಅಂದರೆ ಕನ್ನಡ. ಅದು ಉಳಿದಿರೋದು ಹಾಗೆ ಆಗಿರುತ್ತೆ, ಅದನ್ನು ನಾವು ಅಳೆಯತಕ್ಕಂಥ ಅವಶ್ಯಕತೆ ಇಲ್ಲ. ಇದು ನಮಗೆ ಬೇಕಾಗಿರ್ತಕ್ಕಂಥ ಪೈನಕ್ಷೆ ಆಗಿದೆ.